Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಇವತ್ತು ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದೆ, ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ 6:30ಗೆ. ಸೊ ಈಗ ಬ್ರೇಕ್ಫಾಸ್ಟ್ ಅದು ಪ್ರಿಪೇರ್ ಮಾಡ್ಕೊಂಡಿನಿ. ಒಂದು ಮಾರ್ನಿಂಗ್ ರೂಟೀನ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನಂತ ನೋಡೋಣ ಅಂತ. ಅದಕ್ಕೆ ಮೊದಲಿನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಪೋರ್ಟ್ ಮಾಡಿರಿ. ಸೊ ನೋಡ್ರಿ, ಈಗ ಫಸ್ಟ್ ಎದ್ದ ಕೂಡಲೇ ರೈಸ್ಗೆ ಇಟ್ಟಿದ್ದೆ, ರೈಸನ್ನು ರೆಡಿ ಆಯಿತು. ಮತ್ತು ಈ ಕಡೆ ಸಾಂಬಾರು ಮಾಡೋಕೆ ಅಂತಂದು ಇವತ್ತು ನುಗ್ಗೆ ಸೊಪ್ಪು ಸಾಂಬಾರು ಮಾಡಬೇಕು. ಸೊ ನುಗ್ಗೆ ಸೊಪ್ಪು ಹಾಕಿಟ್ಟೈತಿ, ಮತ್ತು ಹೆಸರು ಬೇಳೆ ಹಾಕೈತಿ ಆ್ಯಂಡ್ ಟೊಮೊಟೊನು. ಸೊ ಇದಿಷ್ಟನ್ನು ಹಾಕಿ ನೀರು ಹಾಕಿ ಕುದಿಯೋಕೆ ಇಟ್ಟೇನಿ. ಸೊ ಇವತ್ತಿನ ವ್ಲಾಗ್ ಒಳಗೆ ನುಗ್ಗೆ ಸೊಪ್ಪು ಸಾಂಬಾರು ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊತೀನಿ. ಇದ್ರ ಜೊತೆಗೆ ಬೇಕಿದ್ರೆ ನೀವು ಉಳ್ಳಾಗಡ್ಡಿನೂ ಹಾಕೋಬೋದು ಕುದಿಯಾಕ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನಾಷ್ಟಕ್ಕೆ ರೆಡಿ ಮಾಡಕ್ಕಂತೀನಿ. ಉಳ್ಳಾಗಡ್ಡಿ, ಟೊಮೊಟೊವನ್ನು, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಳಕಂತೀನಿ. ಹಸ್ಬೆಂಡನ್ನು ಅರ್ವಿನ್ನ ಸ್ನಾನ ಮಾಡ್ಸಕ್ಕಂತಾರ. ಸೊ ಈಗ ನಾಷ್ಟಕ್ಕೆ ಉಳ್ಳಾಗಡ್ಡಿ, ಟೊಮೆಟೊನು, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು. ಈಗ ಒಗ್ಗರಣೆ ಹಾಕಬೇಕು. ಏನು ನಾಷ್ಟ ಮಾಡಕ್ಕಂತೀನಿ ಅಂದ್ರೆ ಫ್ರೆಂಡ್ಸ್, ಅನ್ನ ಒಗ್ಗರಣೆ ಮಾಡಕ್ಕಂತೀನಿ. ಅನ್ನ ಅಂತೂ ಮಾಡೋದಾಗೈತಿ. ಅದಕ್ಕೀಗ ಒಗ್ಗರಣೆ ರೆಡಿ ಮಾಡಬೇಕು ನೋಡಿರಿ. ಉಪ್ಪು ಖಾಲಿ ಆಗಿತ್ತು. ಸೊ ನಿನ್ನೆ ತೊಗೊಂಬಂದಿದ್ದು, ಡಬ್ಬಿಗೆ ಹಾಕಿರಲಿಲ್ಲ. ಅದು ಗಾಜಿನ ಗ್ಲಾಸ್ನ ತಿಕ್ಕಿ ಇಟ್ಟಿದ್ದೆ, ಇನ್ನೂ ಡ್ರೈ ಆಗಿರಲಿಲ್ಲ. ನಿನ್ನೆ ಹಾಕಬೇಕು ಅಂತ ಅಂದ್ರೆ. ಸೊ ಈಗ ಡ್ರೈ ಆಗೈತಿ, ಹಾಕ್ಯಾನ. ಏನಂದ್ರೆ ಈಗ ಕಲ್ಲುಪ್ಪು ಯೂಸ್ ಮಾಡಕ್ಕಂತೀನಿ ಅಲ್ಲ, ಸೊ ಅದು ನೀರು ನೀರು ಬಿಡಾಕಂತೈತಿ ಡಬ್ಬಿ ಒಳಗನ. ಸೊ ಇದು ಸೆಕೆಂಡ್ ಟೈಮ್ ತೊಗೊಬರಾಕಂತಿರೋದು ಕಲ್ಲುಪ್ಪು. ಅದು ನೀರು ನೀರು ಬಿಡಾಕಂತೈತಿ, ಯಾಕೋ ಏನೋ ಗೊತ್ತಿಲ್ಲ. ನಿಮಗೇನಾರ ಗೊತ್ತಿತ್ತು ಅಂತ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ತಿರೋಂತಹ ವ್ಯೂವರ್ಸು, ಡಬ್ಬಿ ಒಳಗನ ಉಪ್ಪು ಯಾಕೆ ನೀರು ನೀರು ಬಿಡಾಕಂತೈತಿ ಅಂತೇಳಿ ಏನಾದರೂ ಟಿಪ್ಸ್ ಗೊತ್ತಿತ್ತಂದ್ರೆ ಅದನ್ನು ಹೇಳ್ರಿ. ಆ್ಯಂಡ್ ಊರೊಳಗೆಲ್ಲ ಕಲ್ಲುಪ್ಪನ ಯೂಸ್ ಮಾಡೋದು, ಬಟ್ ನೀರು ಬಿಟ್ಟಿರೋದು ನೋಡಿರಲಿಲ್ಲ ನಾನು, ಇದು ಫಸ್ಟ್ ಟೈಮ್ ನೋಡಿದ್ದು. ಸೊ ಹಾಗಾಗಿ ನೀರು ಬಿಟ್ಟಿತ್ತಲ್ಲ, ತಿಕ್ಕಿ ತೊಳೆದು ಮತ್ತು ಹೊಸ ಪ್ಯಾಕೆಟ್ ಹಾಕಿದೆ ನೋಡ್ರಿ. ಮೇ ಬಿ ನನಗನ್ಸುತ್ತೆ ಇಲ್ಲಿ ಕ್ಲೈಮೇಟಿಗೆ ಆಗುತ್ತೇನೋ ಅಂತಂದು. ಊರಾಗೆಲ್ಲ ಕಲ್ಲುಪ್ಪನ್ನ ಯೂಸ್ ಮಾಡೋದು, ಬಟ್ ಹಾಗೆಲ್ಲ ಏನೂ ಆಗೇ ಇಲ್ಲ ಒನ್ ಟೈಮ್ನ ಊರಾಗ ನಾನು ನೋಡ್ದಂಗೆ. ಇದು ರೀಸನ್ ಇರ್ಬೋದು ಅಂತ ಅನ್ಸುತ್ತೆ, ಇಲ್ಲಿ ಬೆಳಗಾವಿ ಕ್ಲೈಮೇಟಿಗೆನ ಉಪ್ಪು ಡಬ್ಬಿ ಒಳಗೆ ನೀರು ನೀರು ಬಿಡ್ಬೋದು ಅಂತೇಳಿ. ಓಕೆ, ಈಗ ರೈಸ್ಗೆ ಒಗ್ಗರಣೆ ಮಾಡಿದ್ದಾಯಿತು. ಈಗ ರೈಸ್ ಆರಿಡಬೇಕು. ಆರಿಡೋಕ್ಕಿಂತ ಮೊದಲ ಸಣ್ಣ ಡಬ್ಬಿಗೆ ವೈಟ್ ರೈಸ್ ತೆಗಿಯಕಂತೀನಿ ನೋಡ್ರಿ. ಹಸ್ಬೆಂಡ್ ಇವತ್ತು ಡ್ಯೂಟಿಗೆ ತೊಗೊಂಡೋಗ್ತಾರ ಅಂತ. ಅಲ್ಲೇನೋ ಹಸ್ಬೆಂಡ್ ಡ್ಯೂಟಿಗೆ ಹೋಗೋಣ, ಅಲ್ಲಿದ್ದಿದ್ದ ಪಕ್ಷಿಗಳೆಲ್ಲ ಒದರಾಡಕ್ಕೆ ಚಲೋ ಮಾಡ್ತಾವಂತ ಹಸ್ಬೆಂಡ್ ನಾನು ನೋಡೋಣ. ಸೊ ನಿನ್ನೆ ನಾವು ಬಿಸ್ಕೆಟ್ ಅದು ತೊಗೊಂಬಂದು ಹಾಕಿದ್ರಂತ ಪಕ್ಷಿಗಳಿಗೆ. ಸೊ ಹಾಗಾಗಿ ಇವತ್ತು ರೈಸ್ ತೊಗೊಂಡು ಹೋಕ್ಕೀನಿ, ಒಂದು ಸಣ್ಣ ಬಾಕ್ಸ್ ಒಳಗೆ ತೆಗೆದಿಡು ಉಣ್ಣೋಕ್ಕಿಂತ ಮೊದಲ ನೀವೆಲ್ಲರೂ ಅಂತಂದ್ರು. ಸೊ ಹಾಗಾಗಿ ಒಂದು ಸಣ್ಣ ಬಾಕ್ಸ್ಗೆ ತೆಗೆದಿಟ್ಟು ಸ್ಕೂಲ್ ಲಂಚ್ ಬಾಕ್ಸ್ಗೆ ಈಗ ಅರವಿಂದ್ಗೆ ತಿನ್ನಿಸಿ ಕಳ್ಸಕ ಅಂತಂದು ಸ್ವಲ್ಪ ರೈಸಿಗೆ ಬುಟ್ಟಿಗೆ ತೆಗ್ದೇನಿ. ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ಸೊ ಅಷ್ಟಷ್ಟು ರೈಸ್ ಹಾಕಿ ಮಾಡಿರುವಂತಹ ಒಗ್ಗರಣೆನ ಹಾಕಿ ಮಿಕ್ಸ್ ಮಾಡಿಕೊಂಡು ತಿಂತೇವೆ ನೋಡ್ರಿ. ಎಲ್ಲ ರೈಸ್ಗೂ ಒಮ್ಮೆಗೆ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿ ಇಡಂಗಿಲ್ಲ. ಸೊ ನಾನಂತೂ ಹಿಂಗೆ ಮಾಡ್ತೇನೆ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು, ಅರವಿಂದ್ಗೆ ಈಗ ನಾಷ್ಟ ಮಾಡಿಸ್ಬೇಕು, ಪ್ಲೇಟ್ಗೆ ಹಾಕಿದೆ ನೋಡ್ರಿ. ಈಗ ಹಸ್ಬೆಂಡನ್ನು ಅರವಿಂದ ರೆಡಿ ಮಾಡಿದ್ರು, ಕಿರಿಕಿರಿ ಮಾಡಕ್ಕಂತನ.
ಅರವಿಂದ, ದಿನ ಇದ ನಿಂದು? ದಿನ ದಿನ ಒಂದಿನ ಕೊಡ್ಸಿದ್ರ ಅದಕ್ಕೆ ಹತ್ತಿ ಬಿಡುದ? ಬಿಸ್ಕಿಟು ಚಿಪ್ಸ್ ಕೊಡ್ಸಿದ್ರೆ ಲಂಚ್ ಬಾಕ್ಸ್ ಖಾಲಿ ಮಾಡ್ಕೊಂಬಂದ್ ಅಷ್ಟ ಕೊಡ್ಸ್ ಹೋಗ.
ಈಗ.
ಬಾಕ್ಸ್ ಖಾಲಿ ಮಾಡ್ಕೊಂಬಂದ್ ಅಷ್ಟ.
ಉಣ್ಣು, ತಿಂದ್ ಬಾ. ಮಧ್ಯಾಹ್ನದಾಗ ಇಲ್ಲಿ ಕೊಡಿಸಿ ಇಟ್ಟಿರ್ತೀನಿ, ನಿನ್ ಜಾಗ ಅಲ್ಲಿ ಇಟ್ಟಿರ್ತೀನಿ, ತೊಗೊಂಬಿಡು ಬಂದು.
ಬಾಕ್ಸ್ ಖಾಲಿ ಮಾಡ್ಕೊಂಡ್ ಬರೋದಿದ್ರ ಅಷ್ಟ ಕೊಡಿಸ್ತೀವಿ, ಇಲ್ಲಾಂದ್ರೆ ಇಲ್ಲಿ ನೋಡು, ಒಂದ್ ಎರಡ್ ತುತ್ತು ತಿಂದಿರ್ತೀವಿ, ಹೊಳ ತಿಂದಿರ್ತೀವಿ. ಓಟು ಬಾಕ್ಸ್ ಗಬ ಗಬ ತಿನ್ನ. ಇವನು ತಿಂದು ಖಾಲಿ ಮಾಡ್ಕೊಂಬರ್ಬೇಕೇನಾರವೇನ? ಹಾ, ಊಟನೂ ಖಾಲಿ ಮಾಡ್ಕೊಂಬರ್ಬೇಕು ಮತ್ತ. ಯಾವ್ದಾರ ಉಳ್ಸ್ಕೊಂಬಂದ ನೋಡ್, ಮತ್ತ ನೀರ್ನು ಖಾಲಿ ಮಾಡ್ಕೊಂಬರ್ಬೇಕು. ಇನ್ನ ಬರ್ವಲ್ದಲ್ಲ ಅರವಿಂದ್ ಆಟೋ ಯಾಕ?
ಓಕೆ ಫ್ರೆಂಡ್ಸ್, ಈಗ ಅರವಿಂದ ಸ್ಕೂಲ್ಗೆ ಕಳ್ಸಿದ್ದಾಯ್ತು ನೋಡ್ರಿ. ಅವ್ನ ರುಟೀನ್ ಎಲ್ಲ ಪೂರಾ ಮುಗಿಸಿ ಅವನ್ನ ಸ್ಕೂಲ್ಗೆ ಕಳ್ಸೋರಾಗ ಒಂದು ದೊಡ್ಡ ಹೊರೆ ಇಳ್ದಂಗೆ ಆಗುತ್ತಾ, ಒಂದು ರಿಲ್ಯಾಕ್ಸ್ ಫೀಲ್ ಸಿಗುತ್ತೆ ನೋಡ್ರಿ. ಅವನ್ನ ಈಗ ಸ್ಕೂಲ್ಗೆ ಕಳ್ಸಿದ ಕೂಡಲೇ ಈಗ ನೆಕ್ಸ್ಟ್ ನನ್ನ ಹೇರ್ ಕೇರ್ ಟೈಮಿಂಗು. ಸೊ ಈಗ ಹೇರ್ ಆಯಿಲ್ ಮಾಡ್ಕೊಳೋಣ ಅಂತಂದು ಹೇರ್ ಆಯಿಲ್ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಪೂರ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋರಾಗ ಒಂದು 2 ತಾಸು 3 ತಾಸರ ಬೇಕಾಗತ್ತೆ. ಚೆನ್ನಾಗಿ ಹೇರ್ ಆಯಿಲ್ ಮಾಡ್ಕೊಂಡಿಂದ ಒಂದು 2-3 ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡ್ಕೊತೀನಿ. ಸೊ ಅಷ್ಟರೊಳಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಳಕ್ಕೆ 2 ಅವರ್ 3 ಅವರ್ ಬೇಕಾಗ್ತೈತಿ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಒಂದೊಂದು ಟೈಮ್ ಎದ್ದ ಕೂಡಲೇ ಫಸ್ಟು ಹೇರ್ಗೆ ಆಯಿಲ್ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ. ಸೊ ಇನ್ನು ಒಂದೊಂದು ಟೈಮು ಅರವಿಂದ್ ಸ್ಕೂಲ್ಗೆ ಹೋಗಿಂದ ಅಪ್ಲೈ ಮಾಡ್ಕೊತೀನಿ. ಸೊ ಈಗ ಅಪ್ಲೈ ಮಾಡ್ಕೊಳಕಂತಿಲ್ಲ ಹಿಂಗೆ. ಇನ್ನು ಒಂದೊಂದು ಟೈಮ್ ಅಂತೂ ಅನ್ವಿತಾ ಸ್ಕೂಲ್ಗೆ ಹೋಗಿಂದ, ಇಲ್ಲ ಅಂತಂದ್ರೆ ಹಸ್ಬೆಂಡ್ ಡ್ಯೂಟಿಗೆ ಹೋಗಿಂದ. ಸೊ ಯಾವಾಗ ಸ್ವಲ್ಪ ಟೈಮ್ ಸಿಗುತ್ತಲ್ಲ, ಒಂದು 10 ನಿಮಿಷನಾದರೂ ಬೇಕಾಗತ್ತೆ ನನಗೂ ಆಯಿಲ್ ಅಪ್ಲೈ ಮಾಡ್ಕೊಳಕ್ಕೆ. ಸೊ ಆ ಟೈಮ್ನಾಗ ಮಾಡ್ಕೊತೀನಿ ನೋಡಿರಿ. ವೀಕ್ಲಿ ಒನ್ ಟೈಮ್ ಆದರೂ ತಪ್ಪದೆ ಆಯಿಲ್ ಅಪ್ಲೈ ಮಾಡ್ಕೊತೀನಿ. ಸಾಧ್ಯ ಆದರೆ ಟೂ ಟೈಮ್ ಆದರೂ ಮಾಡ್ಕೊತೀನಿ. Weekly two time, one time ಆದರೂ ನಮ್ಮ ಹೇರ್ಗೆ ಆಯಿಲು ತುಂಬಾ ಇಂಪಾರ್ಟೆಂಟ್. ಸೊ ನಾವು ಯೂಶ್ವಲಿ ಹೇಳಬೇಕು ಅಂತಂದರೆ ಎಲ್ಲರೂ ಹೇರ್ ವಾಶ್ ಅದು ಮಾಡ್ಕೊಂಡಿಂದ ಆಯಿಲ್ ಅಪ್ಲೈ ಮಾಡ್ತಾರೆ. ಬಟ್ ಅದು ಆ ತಪ್ಪನ್ನ ಮಾಡಬಾರ್ದು, ಹೇರ್ ಫಾಲ್ ಆಗ್ತಾವು. ಸೊ ಹೇರ್ ವಾಶ್ ಮಾಡೋಕ್ಕಿಂತ ಫಸ್ಟೇ ಆಯಿಲ್ನ ಚೆನ್ನಾಗಿ ನಮ್ಮ ಹೇರ್ಗೆ, ಸ್ಕ್ಯಾಲ್ಪ್ಗೆ ಚೆನ್ನಾಗಿ ಅಪ್ಲೈ ಮಾಡಿ ಜೆಂಟಲ್ ಮಸಾಜ್ ಮಾಡಬೇಕು ನೋಡ್ರಿ. ಹಾಕಿ ಚೆನ್ನಾಗಿ ತಿಕ್ಕದಲ್ಲ, ನಾನು ಫಾಸ್ಟ್ ಮೋಡಲ್ಲಿ ಹಾಕೀನಿ ವಿಡಿಯೋನ, ಸ್ವಲ್ಪ ನಿಮಗೆ ಫಾಸ್ಟಾಗಿ ಕಾಣ್ತಿರ್ತೈತಿ ವಿಡಿಯೋ ನೋಡುವಾಗ. ಸೊ ನಾನು ಸ್ಮೂತಾಗಿ ಜೆಂಟಲ್ ಮಸಾಜ್ ಮಾಡಬೇಕು. ಸೊ ಅವಾಗ ಎಲ್ಲ ಕೇಳ್ತಿರ್ತೀರ, ಅಕ್ಕ ನಿಮ್ಮ ಹೇರ್ಸ್ ಎಷ್ಟು ಚೆನ್ನಾಗದವು ಅಂತಂದು. ಸೊ ನಾನು ಈ ರೀತಿ ಆಯಿಲ್ ಅಪ್ಲೈ ಮಾಡ್ಕೊಂಡು ಬರೋದ್ರಿಂದ ಸೊ ಈ ಮಟ್ಟಿಗೆ ಅದಾವ ನೋಡ್ರಿ ಹೇರ್ಸು. ನಾನೇನಾದರೂ ಹೇರ್ ಕೇರ್ ಮಾಡಲಿಲ್ಲ ಅಂತಂದ್ರೆ ಜಾಸ್ತಿ ಹೇರ್ ಫಾಲ್ ಆಗೋಕೆ ಸ್ಟಾರ್ಟ್ ಆಕ್ಕವು. ಸ್ವಲ್ಪ ಹೇರ್ ಕೇರ್ ಮಾಡಿದೆ ಅಂತಂದ್ರೆ ಒಂದು ತಕ್ಕ ಮಟ್ಟಿಗೆ ಹೇರ್ ಫಾಲ್ ಆಗ್ತಾವೆ ನೋಡ್ರಿ. ಒಂದೊಂದು ಟೈಮ್ ಹೇರ್ ಫಾಲ್ ಆಗಕ್ಕೆ ಸ್ಟಾರ್ಟ್ ಆದವು ಅಂತಂದ್ರೆ ಇಷ್ಟಿಷ್ಟು ಕೊಂಡ ಬರ್ತಾವು. ನಮ್ಮದು ಹೇರ್ಸ್ ಎಷ್ಟು ಲಾಸ್ ಆಗ್ತಾವಲ್ಲ, ಸೊ ಅದ್ರದ್ದು 2 ಪಟ್ಟಷ್ಟೇ ಹೇರ್ಸ್ ಬರ್ತಾವಂತ. ಸೊ ಒಬ್ಬರು ಡಾಕ್ಟ್ರ್ ಹೇಳಿದ್ದನ್ನು ಕೇಳಿದ್ದೆ. ಓಕೆ ಫ್ರೆಂಡ್ಸ್, ಈಗ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡೋಕೆ ಎಲ್ಲ ರೆಡಿ ಮಾಡಿಕೊಂಡೆ. ಬೆಳ್ಳುಳ್ಳಿ ಜಜ್ಕೊಂಡೆ ನೋಡಿರಿ, 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿನಿ. ಇಲ್ಲಿ ನುಗ್ಗೆ ಸೊಪ್ಪನ್ನ ಹಾಕಿ ಬೇಳೆನ ಕುದಿಸ್ಕೊಂಡಿನಿ. ಇಲ್ಲಿ ಎಣ್ಣೆನೂ ಈಗ ಬಿಸಿ ಮಾಡೋಕೆ ಇಟ್ಟೀನಿ. ಆ್ಯಂಡ್ ಇದಕ್ಕೆ ನೋಡ್ರಿ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳಕಂತೀನಿ. ಆ್ಯಂಡ್ ನೆಕ್ಸ್ಟ್ ಈಗ ಅಚ್ಚ ಖಾರದ ಪುಡಿ ಹಾಕ್ಕೊಳಕಂತೀನಿ 2 ಟೇಬಲ್ ಸ್ಪೂನ್ ಅಷ್ಟು. ಆ್ಯಂಡ್ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಆ್ಯಂಡ್ ಗರಂ ಮಸಾಲ ಆ್ಯಂಡ್ ಧನಿಯಾ ಪೌಡರು, ಜೀರಾ ಪೌಡ್ರು, ಒಂದು ಸ್ವಲ್ಪ ಬೆಲ್ಲ. ಬೆಲ್ಲ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಬೆಲ್ಲ ಹಾಕಿದ್ರೆ ಸಾರು ಸ್ವಲ್ಪ ರುಚಿ ಆಗುತ್ತೆ ಅಂತ ಹೇಳ್ಬೋದು. ಈಗ ಇದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತಿ. ಇಷ್ಟೇ ಇವಾಗ ಒಗ್ಗರಣೆ ಹಾಕ್ಬಿಟ್ರೆ ಒಂಥರ ಗ್ರೇವಿ ಥರ, ಕರಿ ಥರ ಇರ್ತೈತಿ, ಟೇಸ್ಟಿಯಾಗಿರ್ತೈತಿ ರೈಸ್ಗೆ ಆ್ಯಂಡ್ ಚಪಾತಿಗೆ. ಸಾಂಬಾರು ಥರ ಬೇಕು ಅಂತಂದ್ರೆ ಸ್ವಲ್ಪ ಇದಕ್ಕೆ ನೀರು ಆ್ಯಡ್ ಮಾಡಿ ಒಗ್ಗರಣೆ ಕೊಡಬೇಕಾಗತ್ತೆ. ಸೊ ಬರೀ ಈಗ ಎಣ್ಣೆನೂ ಬಿಸಿ ಆಗೈತಿ, ಸ್ವಲ್ಪ ಸಾಸಿವೆ ಹಾಕೊಳಕಂತೀನಿ. ಆ್ಯಂಡ್ ಈಗ ನೆಕ್ಸ್ಟ್ ಜೀರಿಗೆ, ಅದರ ನೆಕ್ಸ್ಟ್ ಬೆಳ್ಳುಳ್ಳಿ, ನೆಕ್ಸ್ಟ್ ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪು ಡ್ರೈ ಆಗೈತಿ. ಈಗ ನೋಡ್ರಿ ಒಂದು ಸ್ವಲ್ಪ ಇಂಗು. ಸೊ ಇಷ್ಟು ಹಾಕಿದ ನಂತರ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬೇಳೆ ಆ್ಯಡ್ ಮಾಡೋಣ, ಕುದಿಸ್ಕೊಂಡಿರುವಂಥ ಬೇಳೆನ. ನೋಡ್ರಿ ಫ್ರೆಂಡ್ಸ್, ಈಗ ಸಾಂಬಾರ್ಗೆ ಒಗ್ಗರಣೆ ಹಾಕಿದ್ದಾಯ್ತು. ಸೊ ಈ ರೀತಿಯಾಗಿ ಐತಿ. ನಿಮ್ಗೆ ಇಷ್ಟ ಗಟ್ಟಿ ಬೇಕು ಸಾರು ಅಂತಂದ್ರೆ ಸೊ ಇಷ್ಟ ಸಾಂಬಾರು ಮಾಡ್ಕೋಬೋದು. ಇಲ್ಲ ತೆಳುಗ್ ಬೇಕು ಅಂತಂದ್ರೆ ನೋಡ್ರಿ ನೀರು ಆ್ಯಡ್ ಮಾಡ್ಕೊರಿ.
ಸೊ ನುಗ್ಗೆ ಸೊಪ್ಪಿನ ಸಾಂಬಾರು ಈ ರೀತಿಯಾಗಿ ಐತಿ. ಇದು ಕುದ್ಬಿಟ್ರೆ ಪರ್ಫೆಕ್ಟಾಗಿ ರೆಡಿ ಆಕ್ಕೈತಿ. ಸಾಂಬಾರ್ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಚೆನ್ನಾಗಿ ಕುದಿಸ್ಕೊಳೋಣ. ಆಗಾಗ ಪ್ಲೇಟ್ ತೆಗೆದು ತಿರುಗಿಸ್ತಾ ಇರಬೇಕು, ಇಲ್ಲ ಅಂತಂದ್ರೆ ತಳ ಹಿಡಿದು ಬಿಡ್ತೈತಿ. ನೋಡ್ರಿ ಫ್ರೆಂಡ್ಸ್, ಮಸ್ತ್ ಕುದಿಯಾಕೈತಿ ಈಗ ನುಗ್ಗೆ ಸೊಪ್ಪಿನ ಸಾಂಬಾರು. ಸೊ ರೆಡಿ ಆಯ್ತು ಇವಾಗ ಪರ್ಫೆಕ್ಟಾಗಿ. ಘಮ ಕೂಡ ಹಂಗೆ ಮಸ್ತ್ ಬರಕಂತೈತಿ. ಸೊ ಘಮ ನೋಡ್ತಿದ್ರೆ ಈಗ ಅನ್ನ ಸಾಂಬಾರು ಹಾಕೊಂಡು ಉಣ್ಣು ಅನ್ಸಕಂತೈತಿ, ಆ ಪರಿ ಘಮ ಬರಕಂತೈತಿ ಅಂತ ಹೇಳ್ಬೋದು. ಸೊ ಇದೇ ರೀತಿ ಸಿಂಪಲ್ ಆಗಿ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡ್ಬೋದು ನೋಡ್ರಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಈ ರೀತಿಯಾಗಿ ಸಿಂಪಲ್ ಆಗಿ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡ್ತೀನಿ ನೋಡ್ರಿ. ನೀವು ಯಾವ ರೀತಿ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈ ರೀತಿ ಮಾಡಂಗಿಲ್ಲ ಅಂತಂದ್ರೆ ಒನ್ ಟೈಮ್ ಈ ರೀತಿ ನುಗ್ಗೆ ಸೊಪ್ಪಿನ ಸಾಂಬಾರನ್ನ ಟ್ರೈ ಮಾಡ್ರಿ. ಸಖತ್ ಟೇಸ್ಟಿ ಆಗಿರ್ತೈತಿ ಅಷ್ಟ. ಆ್ಯಂಡ್ ಹೆಲ್ತ್ಗೂ ಭಾಳ ಒಳ್ಳೇದು ನುಗ್ಗೆ ಸೊಪ್ಪು. ಸೊ ಬರ್ರಿ, ನೆಕ್ಸ್ಟ್ ಇಲ್ಲಿಂದ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅನ್ವಿತನ ಸ್ಕೂಲ್ಗೆ ಹೋಗಿ ಕಳಿಸ್ಬಿಟ್ಟು ಬಂದೆ ಸ್ಕೂಲ್ ಬಸ್ಗೆ. ಸಾಂಬಾರು ಒಗ್ಗರಣೆ ಹಾಕಿದೆ, ಮಮ್ಮಿ ಟೈಮಿಗೆ ಕಳಿಸ್ ಬರ್ವಾ ಅಂತಂದು. ಅಂತ ಒಗ್ಗರಣೆ ಹಾಕಿ ಅಷ್ಟೇ ಗ್ಯಾಸ್ ಸ್ಟವ್ ಆಫ್ ಮಾಡಿ ಈಗ ಬಂದು ಕುದಿಸಿದೆ ನೋಡ್ರಿ ಸಾಂಬಾರನ್ನ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಒಂದು 2-3 ಅವರ್ಸ್ ಆದ್ಮ್ಯಾಗ ಹೇರ್ ವಾಶ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಸೊ ಈಗ ನಾನು ಬ್ರೇಕ್ಫಾಸ್ಟ್ ಮಾಡಕ್ಕಂತೀನಿ ನೋಡ್ರಿ. ಇವತ್ತು ಒಪ್ಪತ್ತದೀನಿ. ಸೊ ಹಾಗಾಗಿ ಚುಮ್ಮರಿ ಒಗ್ಗರಣೆ ಮಾಡ್ಕೊಂಡೆ ನೋಡ್ರಿ. ಹೆಂಗಿದ್ರು ಅನ್ನ ಒಗ್ಗರಣೆ ಮಾಡಿದ್ನಲ್ಲ, ಸೊ ಅದ ಒಗ್ಗರಣೆನ ಮಂಡಕ್ಕಿಗೆ ಮಿಕ್ಸ್ ಮಾಡಿಕೊಂಡು ತಿಂದಿರ್ತೀನಿ, ಒಂದು ರೀತಿ ಗಿರ್ಮಿಟ್ ಟೈಪು. ಆ್ಯಂಡ್ ಇನ್ನೊಂದು ಫ್ರೆಂಡ್ಸ್ ಏನಂತಂದ್ರೆ, ನಾನು ಹೇರ್ ವಾಶ್ ಮಾಡ್ಕೊಂಡಿಂದ ಯಾವುದೇ ರೀತಿ ಡ್ರೈಯರ್ ಅದು ಯೂಸ್ ಮಾಡೋಂಗಿಲ್ಲ, ನ್ಯಾಚುರಲ್ ಆಗನ ಡ್ರೈ ಮಾಡ್ಕೊತೀನಿ. ಹೇರ್ ಡ್ರೈಯರ್ ಅದು ಎಲ್ಲ ಯೂಸ್ ಮಾಡಿದ್ರೆ ಇನ್ನೂ ಹೇರ್ ಫಾಲ್ ಜಾಸ್ತಿ ಆಗ್ತಾವೆ, ಹೇರ್ ಡ್ಯಾಮೇಜ್ ಆಗ್ತಾವೆ ಅಂತ ಹೇಳ್ಬೋದು. ಆ್ಯಂಡ್ ಫ್ರೆಂಡ್ಸ್, ಈಗ ನೋಡಿರಿ, ನೆಕ್ಸ್ಟು ಈವ್ನಿಂಗ್ ಮಕ್ಕಳೆಲ್ಲ ಸ್ಕೂಲಿಂದ ಬಂದಿಂದ ನೆಕ್ಸ್ಟು ಅವ್ರನ್ನ ಟ್ಯೂಷನ್ಗೆ ಕಳಿಸಿಂದ ಈಗ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಮಾರ್ನಿಂಗ್ ನಾನು ನಾಷ್ಟ ಮಾಡುವಾಗ ವ್ಲಾಗ್ ಮಾಡ್ದಕ್ಕೆ ನೆಕ್ಸ್ಟ್ ವ್ಲಾಗ್ ಮಾಡಲೇ ಇಲ್ಲ, ಜಾಸ್ತಿ ಎಲ್ಲ ವೀಡಿಯೋ ಅದು ಇದು ಎಲ್ಲ ಕೆಲಸ ಇತ್ತು, ಸ್ಟಿಚಿಂಗು. ಸೊ ಹಂಗಾಗಿ ಮಾಡಲೇ ಇಲ್ಲ ವ್ಲಾಗ್ನ. ಈಗ ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ನಕಂತೀನಿ ನೋಡ್ರಿ. ಒಂದು ಸ್ವಲ್ಪ ಸಿಂಪಲಾಗಿ ಡಾನಿ ಆ್ಯಂಡ್ ಹಾಲು ಕುಡಿಯಾಕಂತೀನಿ. ನಿಮ್ಮದು ಎಲ್ಲರದು ಈವ್ನಿಂಗ್ ಸ್ನ್ಯಾಕ್ಸ್, ಟೀ, ಕಾಫಿ ಎಲ್ಲ ಆಯ್ತಾ ಹೇಳ್ರಿ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು, ಮಕ್ಕಳು ಸ್ಕೂಲಿಂದ ಬಂದಿಂದ ಇದು ವ್ಲಾಗ್ ಕಂಟಿನ್ಯೂ ಮಾಡಿರೋದು. ಹಸ್ಬೆಂಡ್ ಮೊನ್ನೆ ಸ್ವೀಟ್ ಕಾರ್ನ್ ತಂದಿದ್ರಲ್ವ, ಸೊ ಇನ್ನೂ ಎರಡು ತೆನಿ ಹಂಗೆ ಇಟ್ಟಿದ್ರು, ಒಂದು ಮೂರು ತೆನಿ. ಸೊ ಈಗ ನೋಡ್ರಿ, ಅವನ್ನ ಸುಟ್ಕೊಂಡು ಉಪ್ಪು ಖಾರ ಎಲ್ಲ ಹಚ್ಕೊಂಡು ತಿನ್ನೋರು ಈಗ ಮಕ್ಕಳು. ಸೊ ಸ್ವೀಟ್ ಕಾರ್ನ್ ಮಾಡ್ತೀವಿ ಅಂತ ಅಂದ್ರೂ ಆ ಮಕ್ಕಳಿಗೆ ಸ್ವಲ್ಪ ಡಿಫ್ರೆಂಟ್ ತೆನಿ ಸುಟ್ಕೊಂಡು ತಿನ್ನೋದು ಬೇಕಂತ. ಬಟ್ ಹಿಂಗೆ ತಿಂದರೆ ಏನು ಪ್ರಾಬ್ಲಮ್ ಅಂದ್ರೆ ಗೊತ್ತಾ ಫ್ರೆಂಡ್ಸ್, ಹಲ್ಲೊಳಗೆಲ್ಲ ಸಿಕ್ಕೊಂತಾವು ಸ್ವೀಟ್ ಕಾರ್ನು. ಬಟ್ ಕುದಿಸ್ಕೊಂಡು ತಿಂದ್ರೆ ಆ ರೀತಿ ಇರಂಗಿಲ್ಲ ನೋಡ್ರಿ. ಇದಕ್ಕಿಂತ ಸ್ವೀಟ್ ಕಾರ್ನ್ನ ಟೇಸ್ಟಿಯಾಗಿರ್ತೈತಿ. ಸೊ ಎಲ್ಲರೂ ತಿಂದ್ವಿ. ನನಗಂತೂ ಹಲ್ಲಾಗ ಸಿಗಾಕಂತೂ ನಾನು ಅಷ್ಟಾಗಿ ತಿನ್ನೋಕ್ಕಾಗಲಿಲ್ಲ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು, ನೆಕ್ಸ್ಟು ಅವ್ರ ಪಪ್ಪನ ಮಾರ್ಕೆಟಿಗೆ ಕರ್ಕೊಂಡೋಗಿ ಇದನ್ನು ತೊಗೊಂಬಂದಾಗ ನೋಡ್ರಿ, ಚರ್ಗಿ ಥರ ಐತಲ್ಲ, ಜಗ್ ಟೈಪ. ಸೊ ಇದನ್ನ ಹೋಗಿ ತೊಗೊಂಡು ಬಂದಾಳ, ಪಾಟ್ ಬೇಕಾಗಿತ್ತಂತ. ಪಾಟ್ ಮ್ಯಾಗ ಪೇಂಟಿಂಗ್ ಮಾಡೋದಂತ ಸ್ಕೂಲ್ನ್ಯಾಗ ಹೇಳಿದ್ರಂತ. ಸೊ ಪಾಟ್ ಸಿಗ್ಲಾರ್ದಕ್ಕೆ ಏನು ಮಾಡ್ಯಾಳ ಅಂತಂದ್ರೆ, ಪಿಗ್ಗಿ ಬ್ಯಾಂಕ್ ಬರುತ್ತಲ್ಲ, ಹುಂಡಿ ಫಂಡ್ ಅಂತ ಏನು ಹೇಳ್ತೀವಲ್ಲ, ಸೊ ಅದನ್ನು ತೊಗೊಂಡು ಬಂದು ಮ್ಯಾಗಿರೋದಕ್ಕೆ ಕಟ್ ಮಾಡಿದಾಳೆ ನೋಡ್ರಿ ಸಿಗ್ಲಾರ್ದಕ್ಕೆ. ಸೊ ಅದಕ್ಕೆ ಈಗ ಪೇಂಟ್ ಮಾಡಕ್ಕಂತಾಳ. ಸೊ ನೋಡ್ತಾ ಇರ್ಬೋದು, ತೊಗೊಂಡು ಬಂದ್ಲು ಖರೆ, ಸ್ಕೂಲಿಗೂ ತೊಗೊಂಡು ಹೋಗ್ಲಿಲ್ಲ. ಸೊ ಪೇಂಟ್ ಮಾಡಿ ಮನ್ಯಾಗ ಹಂಗೆ ಇಟ್ಟಾಳ, ವೇಸ್ಟ್. ಸೊ ಇಂಥದಕ್ಕೆಲ್ಲ ದುಡ್ಡು ಹಾಕಬೇಡ ಅಂತಂದು ಹೇಳ್ತೀನಿ ಅನ್ವಿತಾಗ, ಆದರೂ ಕೇಳೋದನ್ನ ಇಲ್ಲಕಿ. ಅದು ಅವ್ರ ಪಪ್ಪನ ಕಡೆ ಹಠ ಬಿದ್ದು ಕಾಡಿ ಬೇಡಿ ಮಾರ್ಕೆಟ್ ಇದ್ರ ಸಲುವಾಗಿ ಅಂತನ ಮಾರ್ಕೆಟಿಗೆ ಹೋಗಿ ಕೊಡಿಸ್ಕೊಂಡು ಬಂದಾಳ ನೋಡ್ರಿ. ಸುಮ್ಮನೆ ಯೂಸ್ಲೆಸ್ಸು, ಲೈಫ್ಗೆ ಏನೂ ಯೂಸ್ ಆಗದೆ ಇರೋ ಅಂಥದ್ದು ಇನ್ನು ಫ್ಯೂಚರ್ಗೆ. ಸೊ ಇದಕ್ಕೆ ದುಡ್ಡು ಹಾಕಿದ್ರೆ ಸುಮ್ಮನೆ ದುಡ್ಡು ವೇಸ್ಟ್ ನೋಡ್ರಿ. ನನಗಂತೂ ಇಷ್ಟನೇ ಆಗಲಿಲ್ಲ. ಯಾವುದೇ ಆಗಲಿ ಯೂಸ್ ಆಗೋದನ್ನು ಮಾಡಬೇಕು ಅದರಿಂದ. ಸೊ ಅದು ಮತ್ತೆ ವೇಸ್ಟ್ ಆಗೋಂಗೆ ಮಾಡಬಾರ್ದು. ಸೊ ಅಂದ್ರೆ ನನಗೆ ಇಷ್ಟ ಆಗ್ತೈತಿ ನೋಡ್ರಿ. ಸೊ ಇವಾಗಂತೂ ಪಾಟ್ ಮ್ಯಾಗ ಈ ರೀತಿಯಾಗಿ ಡ್ರಾಯಿಂಗ್ ಮಾಡ್ಯಾಳ ನೋಡ್ರಿ, ಪೇಂಟ್ ಎಲ್ಲ ಹೆಂಗಾಗೈತೆ ಅಂತ ಹೇಳ್ರಿ. ಆ್ಯಂಡ್ ಈಗ ನೋಡ್ರಿ, ನೆಕ್ಸ್ಟು ನೈಟ್ ಊಟಕ್ಕೆ ಸಿಂಪಲ್ಲಾಗಿ ಇವತ್ತು ಮ್ಯಾಗಿ ಮಾಡಿದ್ದೆ. ಮಕ್ಕಳು "ಮಮ್ಮಿ, ಮ್ಯಾಗಿ ಮಾಡಿಕೊಡು, ಸಿಂಪಲಾಗಿ ಕ್ವಿಕ್ಕಾಗಿ, ಹಸಿವು ಆಕಂತೈತೆ" ಅಂತಂದರು. ಮೊನ್ನೆ ಮ್ಯಾಗಿ ಮಾಡಿದ್ನಲ್ಲ, ಸೊ ನೂಡಲ್ಸು, ಸೊ ಸ್ವಲ್ಪ ಇನ್ನೂ ಉಳಿಸಿದ್ದೆ. ಒಂದು ಪ್ಯಾಕ್ ಒಳಗೆ ಅರ್ಧ ಅಷ್ಟ ಮಾಡಿದ್ದೆ, ಇನ್ನೂ ಅರ್ಧ ಉಳಿದಿದ್ದು. ಸೊ ಅವನ್ನ ಮಾಡಿದ್ರಾಯ್ತು ಅಂಥೇಳಿ ಮಾಡಿ ಕೊಟ್ಟೆ ನೋಡ್ರಿ ಫ್ರೆಂಡ್ಸು. ಯಾವುದೇ ರೀತಿ ತರಕಾರಿ ಒಗ್ಗರಣೆ ಏನೂ ಹಾಕಿಲ್ಲ. ಸೊ ಕ್ವಿಕ್ಕಾಗಿ ಒಂದು 5ರಿಂದ 10 ನಿಮಿಷದೊಳಗೆ ಆಗುವಂಗೆ ಮಾಡಿದೆ. ಅದು ಸಖತ್ ಟೇಸ್ಟ್ ಆಗಿತ್ತು. ಮಕ್ಕಳು ಫುಲ್ ಖುಷಿಯಿಂದ ತಿಂದರು ನೋಡ್ರಿ. ಓಕೆ, ಇವತ್ತಿನ ವ್ಲಾಗ್ ಈ ರೀತಿಯಾಗಿ ಸಿಂಪಲ್ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.